ಕರ್ನಾಟಕ ಮುಖ್ಯಮಂತ್ರಿಗಳಾಗಿದ್ದ ಇಲ್ಕಲಿನ ಎಸ್ ಆರ್ ಕಂಠೀರವರ ತಮ್ಮ ಮನೆಯನ್ನೇ ಸರ್ಕಾರಿ ಶಾಲೆಗೆ ಬಿಟ್ಟುಕೊಡಲಾಗಿತ್ತು ಇಂದು ಅವರ ಜನ್ಮದಿನದ ಪ್ರಯುಕ್ತ ಸರ್ಕಾರಿ ಶಾಸಕ ಮಾದರಿ ಶಾಲೆಯಲ್ಲಿ ಕಂಠೀರವರ ಜನ್ಮ ದಿನಾಚರಣೆ ಆಚರಿಸಲಾಯಿತು ಕಾರ್ಯಕ್ರಮವನ್ನ ಶಾಸಕ ವಿಜಯನಂದ ಕಾಶಪ್ನವರು ಎಸ್ಆರ್ ಕಂಠೀರವರ ಭಾವಚಿತ್ರದ ಮುಂದೆ ಜ್ಯೋತಿ ಬೆಳಕಿಸಿ ಪುಷ್ಪ ಸಮರ್ಪಿಸಿ ಉದ್ಘಾಟಿಸಿತು ಇದೇ ಸಂದರ್ಭದಲ್ಲಿ ಮಾತನಾಡಿದ ಶಾಸಕ ವಿಜಯನಂದ ಕಾಶಪ್ನವರು ಈ ನಾಡು ಕಂಡ ಧೀಮಂತ ನಾಯಕ ಎಸ್ ಆರ್ ಕಂಠೀರವರ ಈ ಹೆಸರಿನಲ್ಲಿರುವ ಈ ಶಾಲೆಯನ್ನ ಎಲ್ಲರೂ ನೋಡುವಂತೆ ಅಭಿವೃದ್ಧಿ ಮಾಡುತ್ತೇನೆ ಎಂದರು ಒಬ್ಬ ಧೀಮಂತ ನಾಯಕರು ಶಾಸಕರಾಗಿ ಈ ರಾಜ್ಯದ ಒಬ್ಬ ಮುಖ್ಯಮಂತ್ರಿಗಳಾಗಿ ಬಹಳ ಸರಳ ಜೀವನವನ್ನ ಸಾಧಿಸಿದಂತವರು ಎಲ್ಲರ ಮನಸ್ಸಿನಲ್ಲಿ ಇವತ್ತಿಗೂ ಕೂಡ ಇವತ್ತು ಅಳಿಸಲಾರದಂಥ ಒಂದು ವ್ಯಕ್ತಿತ್ವ ಇವತ್ತು ನಮ್ಮ ಮನಸ್ಸಲ್ಲಿ ಉಳಿದಿದೆ ಅಂದ್ರೆ ಅದು ಸನ್ಮಾನ್ಯ ಎಸ್ ಆರ್ ಕಂಠಿಯವರನ್ನೋ ಮಾತನ್ನು ನಾವೆಲ್ಲ ಹೇಳಬೇಕಾಗತ್ತೆ ಯಾಕಂದರೆ ಈ ಒಂದು ಆವರಣದಲ್ಲಿ ನಾವು ನಿಂತಿದ್ದೇವೆ ತಮ್ಮ ಮಕ್ಕಳಿಗೆಲ್ಲ ಸ್ವಲ್ಪ ಅರ್ಥ ಮಾಡಿಕೊಡ್ರಿ ಅವರ ಸ್ವಂತ ಮನೆ ಅವರು ವಾಸಿಸಿರುವಂಥ ಅವರ ಮನೆಯನ್ನೇ ಇವತ್ತು ಮಕ್ಕಳಿಗೋಸ್ಕರ ಶಾಲೆ ಆಗಬೇಕು ಅನ್ನೋದು ಅವರ ಕನಸೇ ಇತ್ತು ಇವತ್ತು ಶಾಸಕರ ಮಾದರಿಯ ಶಾಲೆಯಾಗಿ ಇವತ್ತು ಹೊಮ್ಮಿದ್ದು ನಮ್ಮೆಲ್ಲರ ನಿಮ್ಮೆಲ್ಲರ ಭಾಗ್ಯ ಮತ್ತು ಪುಣ್ಯ ಅನ್ನೋ ಮಾತ್ರ ನಾನೆಲ್ಲ ತಿಳಿಸ್ತೇನೆ ಅಂತ ಒಂದು ನಾಯಕರ ಈ ಒಂದು ಪ್ರಯತ್ನೋತ್ಸವದ ಸುಧಾರಿಸಗಳನ್ನು ಕೂಡ ತಮಗೆಲ್ಲ ನಾನು ಈ ಸಂದರ್ಭದಲ್ಲಿ ಕೋರ್ತಾ ಇವತ್ತು ಅಂಥ ವ್ಯಕ್ತಿತ್ವವನ್ನು ಹೊಂದಿರುವಂತಹ ಸನ್ಮಾನ್ಯ ಎಸ್ ಆರ್ ಕಂಠಿ ಈ ಕ್ಷೇತ್ರದಲ್ಲಿ ಪ್ರತಿಯೊಂದು ಮನೆ ಬನದಾಳದಲ್ಲಿ ಇವತ್ತು ಅಜೃಂಗವಾಗಿ ಉಳಿದಿದ್ದಾರೆ ಅನ್ನೋದಕ್ಕೆ ಅವರು ನಡೆದು ಬಂದಂಥ ಹಾದಿ ಅವರು ನಡ್ಕೊಳ್ಳುವಂತಹ ಈ ರಾಜ್ಯಕ್ಕೆ ಕೊಟ್ಟಿರುವಂಥ ಅನೇಕ ಇವತ್ತು ನಮ್ಮ ಇಳಕಲ್ ನಗರಕ್ಕೆ ಬಂದರೆ ಬಹುತೇಕ ಅಭಿವೃದ್ಧಿ ಕೆಲಸದಲ್ಲಿ ಹಲವಾರು ಅಭಿವೃದ್ಧಿಗಳನ್ನು ಮಾಡಿದ್ದಾರೆ ಇವತ್ತು ಬೆಂಗಳೂರು ದಕ್ಷಿಣ ಕರ್ನಾಟಕದಲ್ಲಿ ಏನು ಇಳಕಲಿಗೆ ಕುಡಿ ನೀರಿನ ವ್ಯವಸ್ಥೆ ಆಗಿರ್ಬೋದು ಇಲ್ಲಿಯ ಒಂದು ವರ್ಚರಣಿ ವ್ಯವಸ್ಥೆ ಆಗಿರ್ಬೋದು ಇವತ್ತು ಪ್ರಥಮದಲ್ಲಿ ಇವತ್ತು ಇಳಕಲ್ ನಗರಕ್ಕೆ ಬೆಂಗಳೂರಿಗೆ ಇಲ್ಲಾದಂಥ ಸಂದರ್ಭದಲ್ಲಿ ಅವರು ಮುಖ್ಯಮಂತ್ರಿಗಳಾಗಿದ್ದಾಗ ಎಲ್ಲ ಸೌಕರ್ಯಗಳನ್ನು ಇವತ್ತು ನಮ್ಮ ಇಳಕಲ್ ನಗರಕ್ಕೆ ಕೊಟ್ಟಿತ್ತು ಇವತ್ತು ಅನೇಕ ಉದಾಹರಣೆಗಳು ನಮ್ಮ ಹತ್ರ ಇದ್ದಾವೆ ಅಂಥ ಒಬ್ಬ ರಾಜಕಾರಣಿಗಳಾಗಿ ಒಂದು ರಾಜಕಾರಣಕ್ಕೆ ಮತ್ತು ರಾಜಕಾರಣಿಗಳಿಗೆ ಒಂದು ಮಾದರಿಯ ವ್ಯಕ್ತಿತ್ವ ಅಂದರೆ ಅದು ಸನ್ಮಾನ್ಯ ಎಸ್ ಆರ್ ಕಂಟಿ ಅವರನ್ನು ಮಾತನ್ನು ನಾವು ಇವತ್ತು ಒಪ್ಪಬೇಕಾಗತ್ತೆ ಅಂಥ ಒಬ್ಬ ನಾಯಕರ ಒಂದು ಜಯಂತ್ಯೋತ್ಸವದಲ್ಲಿ ಇವತ್ತು ತಾವೆಲ್ಲ ಭಾಗವಹಿಸಿ ನಮ್ಮ ವಿಶೇಷವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಗಜೇಂದ್ರ ಗುರುಗಳು ನಮ್ಮೆಲ್ಲರ ಗುರುಗಳು ಬಹುತೇಕ ಎಲ್ಲರಿಗೂ ಕೂಡ ಕಲಿಸ್ತವ್ರು ಇಲ್ಲೆಲ್ಲ ಕೂತಂತವರು ಅವ್ರ ಕೈಲಿ ಕಲ್ತ ಪಾಠವನ್ನು ಕಲಿತು ಬಂದಂಥವ್ರು ಅಂಥ ಒಂದು ವ್ಯಕ್ತವನ್ನು ಇವತ್ತು ಇಲ್ಲಿ ವಿಶೇಷವಾದ ಅತಿಥಿಗಳಾಗಿ ಕರೆದು ಅವರ ಒಂದು ನಾಲ್ಕು ಮಾತುಗಳನ್ನು ಕೂಡ ತಾವು ಕೇಳಬೇಕು ಅಂತ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಇವತ್ತು ಅವರ ನಡೆದ ದಾರಿ ಅವರ ಸ್ವಂತ ಮನೆಯನ್ನೇ ಇವತ್ತು ಶಾಲೆಗಾಗಿ ದಾನವನ್ನು ಮಾಡಿದಂಥ ಕುಟುಂಬ ತಾವೆಲ್ಲ ಮಕ್ಕಳು ಈ ವಿದ್ಯಾ ಈ ಒಂದು ವಿದ್ಯಾಲಯದಲ್ಲಿ ತಾವು ಈ ಶಾಸಕರ ಒಂದು ಮಾದರಿಯ ಶಾಲೆಯಲ್ಲಿ ತಮ್ಮ ಒಳ್ಳೆಯ ವಿದ್ಯಾಭ್ಯಾಸವನ್ನು ಪಡೆದು ಅವರ ಆತ್ಮಕ್ಕೆ ಶಾಂತಿ ತರುವ ರೀತಿಯಲ್ಲಿ ಇವತ್ತು ನಾವೆಲ್ಲ ನಡೀಬೇಕಾಗತ್ತೆ ಆ ನಿಟ್ಟಿನಲ್ಲಿ ನಾನು ಇಲ್ಲಿರುವಂಥ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ತಮ್ಮ ವಿದ್ಯಾಭ್ಯಾಸದ ಕಡೆ ಹೆಚ್ಚಿನ ಲಕ್ಷ್ಯವನ್ನು ಕೊಟ್ಟು ನಿಮಗೆ ಏನೇನು ಸೌಕರ್ಯಗಳು ಒದಗಬೇಕಾಗಿದೆ ಅದು ವಿಶೇಷವಾಗಿ ಶಾಸಕರ ಮಾದರಿಯ ಸಾಲೆ ಸನ್ಮಾನ್ಯ ಎಸ್ ಆರ್ ಕಂಕಿಯವರ ಸಾಲೆ ಅಂದರೆ ತಮಗೆಲ್ಲ ಸೌಕರ್ಯಗಳನ್ನ ಒದಗಿಸುವಂತ ಜವಾಬ್ದಾರಿ ನಾವು ಹೊರ್ತೀವಿ ಅನ್ನೋ ಮಾತನ್ನು ಕೂಡ ತಮಗೆಲ್ಲರಿಗೂ ನಾನು ಭರವಸೆಗಳನ್ನ ಕೊಡ್ತಾ ಆಗಾಗ ಬಹುತೇಕ ಈ ಸಾಲೆಯನ್ನು ಅಭಿವೃದ್ಧಿ ಪಡಿಸಿದ್ದು ಕೀರ್ತಿ ಅವರಿಗೆ ಒಂದು ಮಾತನ್ನು ಕೂಡ ನಾನು ಇವತ್ತು ಹೇಳಿ ಯಾಕಂದ್ರೆ ಬಹಳಷ್ಟು ಏನು ಶಾಲೆಯ ಅಭಿವೃದ್ಧಿ ಆಗಿರಲಿಲ್ಲ ಬಹುತೇಕ ಕೊಠಡಿಗಳ ಕೊರತೆ ಇತ್ತು ಅನೇಕ ಸೌಕರ್ಯಗಳ ಕೊರತೆ ಇತ್ತು ಆ ಸೌಕರ್ಯಗಳನ್ನ ನಿಭಾಯಿಸುವಂತ ಕೆಲಸ ಅಧ್ಯಕ್ಷರಾಗಿ ಅವರು ಮಾಡಿದ್ದಾರೆ ಮುಂದೆ ನಾನು ಕೂಡ ಇವತ್ತಿನ ಏನೇನು ನಮ್ಮ ಪ್ರಶಾಂತ್ ಅಂಚಾಟಿ ಅವರು ಮತ್ತು ಎಲ್ಲ ನಮ್ಮ ಸರ್ವ ಸದಸ್ಯರು ಏನು ಸಲಹೆಗಳನ್ನು ಕೊಡ್ತೀರಿ ಆ ಸಲಹೆ ತಕ್ಕ ಇಲ್ಲಿ ಏನೇನು ಅಭಿವೃದ್ಧಿ ಆಗಬೇಕು ಇಡೀ ಒಂದು ಈ ಹುಡುಗನ್ಮಠ ಕ್ಷೇತ್ರದಲ್ಲೇ ಇವತ್ತು ಶಾಸಕರ ಮಾದರಿ ಜವಾಬ್ದಾರಿ ನಿವೃತ್ತ ಶಿಕ್ಷಕ ಬಾಲಚಂದ್ರ ಗಜೇಂದ್ರಗಡ ಅವರನ್ನ ಸನ್ಮಾನಿಸಿ ಗೌರವಿಸಲಾಯಿತು ಕಾರ್ಯಕ್ರಮದ ವೇದಿಕೆ ಮೇಲೆ ಎಸ್ ಡಿ ಉಪಾಧ್ಯಕ್ಷ ಪ್ರಶಾಂತ್ ಹಂಚಾಟೆ ಮಾಜಿ ನಗರಸಭೆ ಅಧ್ಯಕ್ಷೆ ವೈಶಾಲಿ ಘಂಟಿ ಪತ್ರಕರ್ತ ಮಹಾಂತೇಶ ಗೊರಜನಾಳ ಸೇರಿದಂತೆ ಎಸ್ ಸರ್ವ ಸದಸ್ಯ ಶಾಲೆಯ ಮುಖ್ಯ ಗುರುಗಳು ಮತ್ತು ಶಿಕ್ಷಕರು ಉಪಸ್ಥಿತರಿದ್ದರು